ಉಂಟು ಎಂತದರ ಪಕ್ಕನೆ ಉಂಟಲ್ಲ, ಒಂದು ಹಾಳಾಗಿ ಹೋಗಿದೆ. ಅದು ದೊಡ್ಡದು ಕೊಯ್ದದ್ದು ನೋಡಿ. ಅದು ಹೋಗಿ ಇದುಂಟು ಪೇರಳೆ ಇಲ್ಲಿ. ವೇಸ್ಟ್ ಆಯಿತು ಅದು. ನಾನು ಹೇಳಿದ್ದೆ ಆಯ್ತಾ ಅಪ್ಪನ ಹತ್ರ ಸಹ ಮತ್ತೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎನಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ನನ್ನ ವ್ಲಾಗನ್ನು ಶೇರ್ ಮಾಡಿ. ಒಂದು ರಂಬುಟಾನಿದು ಗಿಡ ಉಂಟಿದು, ಬುಚ್ಚಕ ತಗೊಂಡು ಬಂದದ್ದು ನರ್ಸರಿಯಿಂದ. ಹಾಗೆ ಅದಕ್ಕೆ ಬೆಳಿಬೇಕಂತ ಹೇಳಿ ಎಷ್ಟೆಷ್ಟು ದೊಡ್ಡ ಗಿಡ ಎಲ್ಲ ಕಟ್ ಮಾಡಿ ಹಾಕಿದ್ರಪ್ಪ. ಇಲ್ಲಿ ಇಷ್ಟು ದಪ್ಪದ್ದು ನಂಜಿ ಬಟ್ಟಲು ಇದು ಗಿಡ ಇತ್ತು, ನನ್ನ ಫೇವ್ರೆಟ್ ಗಿಡ. ನಾನು ಇಲ್ಲದಾಗನೇ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ಮತ್ತು ನೋಡಿ ಇದು ಇತ್ತಲ್ಲ ವಾಟರ್ ಆಪಲ್ ಜಾಮೂನರಲ್ಲೇ, ಅದರ ಸಹ ಎಲ್ಲ ಕಟ್ ಮಾಡಿ ಹಾಕಿ ಈಗ ಬಲ್ಡೆ ಆಗಿದೆ. ಇಲ್ಲಿ ಕ್ಲೀನ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಸಹ ಹಣ ಕೊಟ್ಟದ್ದುಂಟಲ್ಲ, ಅದು ಒಳ್ಳೆಯದಾಗಬೇಕಂತೇಳಿ ಹಾಗೆ ಮಾಡಿದ್ದು. ನಾನಿದ್ದರೆ ಗಲಾಟೆ ಮಾಡ್ತೇನೆ ಗಿಡ ಕಡಿಯೋದಕ್ಕೆ ಅಂತ ಹೇಳಿದ್ದಕ್ಕೆ, ನಾನು ಬರುವ ದಿವಸ ಮಹಾರಾಷ್ಟ್ರದಿಂದ ಬಂದ ದಿವಸನೇ ಬೆಳಗ್ಗೆನೇ ಎಲ್ಲ ಕಟ್ ಮಾಡಿ ಅಂಗಳದಲ್ಲಿ ತಂದಿಟ್ಟಿದ್ದಾರೆ. ನಾನಿಲ್ಲಿ ಇದು ರಾಮಫಲ ಉಂಟಲ್ಲ, ಅದು ಹಣ್ಣಾಗಿದೆ, ಕುಯ್ಕೊಂಡು ಹೋಗುವಂತ ಬಂದೆ. ಎರಡುಂಟು, ಹತ್ತಬೇಕಷ್ಟೇ. ಅದಕ್ಕೆ ಆಗುವಂಥದ್ದು ಕೊಕ್ಕೆ ಇಲ್ಲ ಇಲ್ಲಿ. ಹತ್ತಲಿಕ್ಕೆ ಸಹ ಅದೆಂತ ಅಷ್ಟು ದೊಡ್ಡ ಮರ ಅಲ್ಲ ಹತ್ತಿ ಕೊಯ್ಯುವ ಅಂತ ಹೇಳಲಿಕ್ಕೆ. ಒಂದಕ್ಕೆ ಮೆಟ್ಟಿದರೆ ಇನ್ನೊಂದು ಬಗ್ತದೆ, ಆ ಥರ. ನೋಡುವ ಕೊಯ್ಲಿಕ್ಕಾಗ್ತದೆ ಎಂತ ಅಂತ. ಇಲ್ಲಿ ಉಂಟು ಒಂದು, ಇಲ್ಲಿ ಉಂಟು, ಎಂಥದ್ರ ಪಕ್ಕನೆ ಉಂಟಲ್ಲ, ಒಂದು ಹಾಳಾಗಿ ಹೋಗಿದೆ. ಹೋ, ಅಲ್ಲಿ ದೊಡ್ಡದುಂಟು ಕಳಿ ಅಲ್ಲಿ ಉಂಟಲ್ಲ, ಅದು ಅರ್ಧ ತಿಂದಿದೆ ಅಂತ. ನಾನು ಬಂದ ಸ್ವಲ್ಪ ಲೇಟ್ ಆಯಿತು ಮಾತ್ರ. ಅದು ದೊಡ್ಡದು ಕೊಯ್ದದ್ದು ನೋಡಿ ಹೇಗೆ ಆಯಿತು ಅಂತ. ಗನ್ನಿ ಹತ್ರ ಹೆಲ್ಪಿಗೆ ಬನ್ನಿ ಅಂತ ಹೇಳಿದ್ದೆ, ಅವ್ರು ಬಂದದ್ದು ಈಗ. ಗನ್ನಿ.
ಒಬ್ಬಳೇ ತಿಂತಾ ಇದ್ದಾಳೆ ಐಸ್ ಕ್ರೀಮ್ ಥರ.
ಸ್ಪೂನ್ ಬೇಕು. ಕೊಯ್ದಾಯ್ತು ಅಂತ.
ಸ್ಟ್ರಾ ಬೇಡವಾ? ಸ್ಟ್ರಾ ಬೇಡವಾ?
ಸ್ಟ್ರಾ ಏನಕ್ಕೆ? ಜ್ಯೂಸ್ ಯಾರದ್ದು ಇದು? ಐಸ್ ಕ್ರೀಮ್ ಯಾರದ್ದು ಸ್ಟ್ರಾದಲ್ಲಿ ಕುಡಿತಾರಾ?
ನೀರಾದರೆ ಕುಡಿಬೋದು. ರಾಂಬುಟಾನ್ದು ಸಸಿ ನೆಟ್ಟದ್ದು ಯಾವಾಗ ನಮಗೆ ಹಣ್ಣು ಕೊಡ್ತದ ದೇವರಿಗೆ ಗೊತ್ತು. ಇದೊಂದು ದೊಡ್ಡದಾಗಿದೆ, ಆದರೆ ಇದು ಹುಡುಗ ಅಂತೆ, ಹಾಗೆ ನಮಗೆ ಹಣ್ಣಿಲ್ಲ.
ಇದು ತಗೋ. ಉಂಬಿಲಿ ಉಂಟು ಅಲ್ಲಿ, ಹೇಗೆ ಹೋಗೋದು ಅಕ್ಕ? ಉಂಬಿಲಿದು ಮನೆ.
ಹೂ ಕಲ್ಲೊಂದು ಸಿಂಗಲ್ ಆಗಿ ಉಂಟು, ಅದು ತಿಂದ ಇರ್ಬೋದು ಮಾತ್ರ.
ಒಂದು ಮೋಡ ಉಂಟಾಯ್ತಾ ಇವತ್ತು. ಹಕ್ಕಿಗಳದ್ದು ಚಿಲಿಪಿಲಿ ಕಲರವ ಕೇಳಿ. ನಾನು ದನಗಳ ಹತ್ರ ಬಂದು ಅವರನ್ನು ಬದಲಿಸಿ ಹೋಗ್ತಿದ್ದೇನೆ. ಇವಾಗ ಇಬ್ಬರನ್ನು ಸಹ ಕಟ್ಟಿ ಹಾಕುದು. ಮತ್ತು ನಮಗೆ ಒಂದು ವಾರದಿಂದ ಮಳೆ ಬರ್ತಾ ಉಂಟು, ಹಾಗಾಗಿ ಎಲ್ಲ ಕಡೆ ಸೊಪ್ಪು ಚಿಗುರಿ ಚಂದ ಚಂದ ಚಿಗುರಿದೆ ಆಯಿತಾ. ನೋಡುವಾಗಲೇ ಅದನ್ನು ಕಟ್ ಮಾಡಿ ಕೊಂಡೋಗುವ ಮನೆಗೆ ಅಂತ ಅನಿಸ್ತದೆ. ಅಂದರೆ ಹಿರಿದು ಕೊಂಡೋಗಿ ದನಗಳಿಗೆ ಹಾಕುವ ಅಂತ ಅಷ್ಟು ಚಂದ ಉಂಟು. ಹಾಗೆ ಅವರನ್ನು ಅಲ್ಲಲ್ಲಿ ಚಿಗುರಿದಲ್ಲಿ ಕಟ್ಟಿ ಹಾಕೋದು. ಈಗ ಬೇಕಾದಷ್ಟು ಉಂಟು ತಿನ್ನಲಿಕ್ಕೆ ಈ ಕಾಡಲ್ಲಿ. ಮೇನ್ ಪ್ರಾಬ್ಲಮ್ ಒಂದು ಬಿಟ್ಟು ಬಂದರೆ, ದನಗಳನ್ನು ಬಿಟ್ಟರೆ ಅವರು ಹೋಗುದಂತ ಸೀದಾ ಎಲ್ಲೆಲ್ಲಿ ಹೋಗ್ತಾರೆ. ಅದಕ್ಕೆ ಕಟ್ಟಿ ಹಾಕಿದರೆ ಮೇಯ್ತಾರೆ, ಚಂದ ಕ್ಲೀನಾಗಿ ಮೇಯ್ತಾರೆ, ಆದರೆ ಹೊಟ್ಟೆ ತುಂಬುವುದಿಲ್ಲ ಅಂತ ಒಂದು ಅಪ್ಪನ ಚಿಂತೆ. ಆದರೆ ಕಟ್ಟಿ ಹಾಕಿದ್ರೊಂದು ನೆಮ್ಮದಿ, ನಾವು ಅವರನ್ನೊಂದು ಕಟ್ಟಿ ಹಾಕಿ ಮನೇಲಿ ಎಂತಾದ್ರು ವರ್ಕನ್ನು ಕಂಟಿನ್ಯೂ ಮಾಡಿ ಮುಗಿಸ್ಬೋದು. ಬಿಟ್ಟರೆ ಉಂಟಲ್ಲ, ಅವರನ್ನು ಹುಡುಕ್ಲಿಕ್ಕೆ ಹೋಗುವುದೇ ಒಂದು ಕೆಲಸ ಆಗ್ತದೆ. ಅದಕ್ಕೆ ಕಟ್ಟಿ ಹಾಕೋದು. ಇವತ್ತು ಗಣಿಯವರಿದ್ದಾರಲ್ಲ, ಹಾಗಾಗಿ ಕಳೆನಾಶಕ ಬಿಡುವ ಅಂತ ಹೇಳಿ ಅಪ್ಪ ಮತ್ತು ಅವರಿಬ್ಬರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಮತ್ತು ನಾಳೆಯಿಂದ ನಾನು ಅಪ್ಪ ಇಬ್ಬರೇ ಎಲ್ಲ ಕಷ್ಟ ಆಗ್ತದೆ. ನಾನೀಗ ಮೆಷಿನಿಗೆ ಗಾಳಿ ಹಾಕಬೇಕು, ಆಮೇಲೆ ಮದ್ದು ಸಪ್ಲೈ ಮಾಡಬೇಕು. ಇವತ್ತು ನಂದು ಸಪ್ಲೈಯರ್ ಕೆಲಸ, ಅವರಿಬ್ಬರು ಡ್ಯೂಟಿ ಮಾಡ್ತಾರೆ. ಹಾಗೆ ನಾಶಕ ಬಿಡಲಿಕ್ಕೆ ಪ್ರಿಪೇರ್ ಆಗಿದ್ದಾರೆ. ಅಪ್ಪ ಅಲ್ಲಿ ಹೋಗಿದ್ದಾರೆ ನೋಡಿ ಅಂತೆ. ಎಂತಕ್ಕೆ ಕಳೆನಾಶಕ ಬಿಡೋದಂದರೆ, ಇಲ್ಲಿ ಕರೆಂಟ್ ಬೇಲಿ ಉಂಟಲ್ಲ, ಇದರ ಸೈಡಿಗೆ ಬಿಡ್ತಾ ಹೋಗುದು. ಬಿಡೋದ್ರಿಂದ ಅಲ್ಲಿಗೆ ಬರುವ ಹುಲ್ಲು ಮತ್ತು ಬಳ್ಳಿಗಳೆಲ್ಲ ಸತ್ತು ಹೋಗ್ತದೆ. ನಮಗೆ ಒಂದು 4 ತಿಂಗಳು ಕ್ಲೀನ್ ಮಾಡಬೇಕು ಅಂತ ಇರೋದಿಲ್ಲ. ಈಗ ಮಳೆ ಬಂದದ್ರಿಂದ ಎಲ್ಲ ಕೂಡ ಚಿಗುರ್ತಾ ಉಂಟು. ಅದಕ್ಕೆ ತೋಟ ಸುತ್ತ ಕ್ಲೀನ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಇದು ಪ್ಲ್ಯಾನ್ ಅಪ್ಪಂದು ಕಳೆನಾಶಕ. ಕೆಲವರೆಲ್ಲ ತರಕಾರಿ ಗಿಡಕ್ಕೆಲ್ಲ ಕೆಳಗಡೆ ಕಳೆ ಬರಬಾರ್ದು ಅಂತೇಳಿ ಬಿಡ್ತಾರೆ, ನಾವು ಹೀಗೆ ಬಿಡ್ತೇವೆ ಬೇಲಿ ಸೈಡಿಗೆ. ಸಲ ನಮಗೆ ಕಾಡು ಪೇರಳೆ ಅಷ್ಟೇ. ಕಸಿ ಪೇರಳೆದು ಮರ ಅವತ್ತು ಬಿದ್ದೋಯ್ತಲ್ಲ, ಅವತ್ತು ಏಪ್ರಿಲಲ್ಲಿ ಬಿದ್ದೋದ್ದು, ಒಂದು ವರ್ಷ ಆಯ್ತು ಅದು ಹೋಗಿ. ಇದು ಉಂಟು ಪೇರಳೆ, ಇಲ್ಲಿ ನೋಡಿ ಎಳತ್ತೆಳತ್ತುಂಟು ಈ ಸೈಡಲ್ಲಿ. ಇದು ಒಳ್ಳೆದಾಗ್ತದೆ ತಿನ್ನಲಿಕ್ಕೆ ಮಾತ್ರ.
ಒಂದೊಂದು ಕೊಳ್ತ ಸಿಕ್ಕಿತ್ತು ಅಂತ.
ಹೌದು.
ಆದರೆ ನಾವು ಅದನ್ನ ಏನಾದರೂ ಮಾಡಬೇಕು. ಏನು ಮಾಡ್ಬೋದು?
ಮಾರು.
ಮಾರುದು.
ಹ್ಞೂ.
1 ರೂಪಾಯಿ ಸಿಗ್ಲಿಕ್ಕಿಲ್ಲ ಆ ಕೈಪೆ ಹಣ್ಣಿಗೆ. ಗಣೇಶ್ ಅವರು ರೆಸ್ಟಲ್ಲಿದ್ದಾರೆ, ಹಾಗಾಗಿ ಸ್ವಲ್ಪ ಹೊತ್ತು ನನ್ನ ಡ್ಯೂಟಿ. ಸಂಜೆ ಆಯಿತು. ನಾನು ಮತ್ತು ಗಣಿಯವರು ಜಾತ್ರೆಗೆ ಹೊರಟಿದ್ದೇವೆ. ನಮ್ಮ ಊರಲ್ಲಿ ಕಡಬದಲ್ಲಿ ಜಾತ್ರೆ. ಹಾಗೆ ಹೇಗೂ ಇವರು ಇದ್ದಾರಲ್ಲ, ಸಂಜೆ ಆಗುವಾಗ ಹೋಗಿ ಅಂತಪ್ಪ ಹೇಳಿದರು, ದೇವರದ್ದು ಬಲಿಯೆಲ್ಲ ಉಂಟು ಅಂತ. ನಮಗೆ ಅಷ್ಟೊತ್ತು ನಿಲ್ಲಕ್ಕಾಗ್ತದ ಅಂತ ಗೊತ್ತಿಲ್ಲ. ಆದರೆ ಈಗ ಕೆಲಸ ಎಲ್ಲ ಮುಗಿಸಿ ಈಗ ಸಂಜೆ ನಾನು ಮತ್ತು ಗಣಿಯವರು ಹೊರಟಿದ್ದೇವೆ. ಅವರು ರೆಡಿ ಆಗ್ತಾ ಇದ್ದಾರೆ. ನಾನು ಬೇಗ ಸ್ನಾನ ಎಲ್ಲ ಮಾಡಿ ರೆಡಿ ಎಲ್ಲ ಆಗಿ ಆಯಿತು. ಇನ್ನು ಹೊರಡೋದು. ಮತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ಅದೇ ಊಟ ಆಗಿ ರೆಸ್ಟ್ ಮಾಡಿ ಚಹಾ ಎಲ್ಲ ಕುಡಿದು ಹುಲ್ಲೆಲ್ಲ ಮಾಡಿ ಮತ್ತೆ ಬಂದದ್ದು. ಅದು ಮಾಮೂಲಿ ವ್ಲಾಗ್ ಇರ್ತದಲ್ಲ ಅಂಥೇಳಿ ಅದು ಮಾಡಲಿಲ್ಲ. ಈಗ ನಾನು ಮತ್ತೆ ಇವರು ಹೊರಟಿದ್ದೇವೆ. ಮೋಡ ಉಂಟು, ಮಳೆ ಬರ್ತದೆ ಅಂತ ಗೊತ್ತಿಲ್ಲ. ಬರುವಾಗ ಮಳೆ ಬಂದರೆ ಚಂಡಿ ಹಾಕೊಂಡು ಬರಬೇಕಷ್ಟೇ. ಹಾಗೆ ಹೋಗಿ ಬರುವ ಬನ್ನಿ. ಜಾತ್ರೆಗೆ ಹೋಗಲಿಕ್ಕೆ ಆಗಲಿಲ್ಲ, ಎಂತ ಮಳೆ ಅಂತೇಳಿದರೆ. ನೀವು ಲಾಸ್ಟ್ ಕ್ಲಿಪ್ಪಲ್ಲಿ ನೋಡಿದ್ರಲ್ಲ, ಅದಕ್ಕಿಂತ ಜೋರು ಮಳೆ. ನಾವು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ನಿಲ್ತದೆ ನಿಲ್ತದೆ ಅಂತ, ನಿಲ್ಲೇ ಇಲ್ಲ. ಮತ್ತು ಇನ್ನೊಂದು ಕಡೆ ಹೋಗಿ ಸ್ವಲ್ಪ ನಿಂತಾಗ ಮುಂದೆ ಹೋದ್ವಿ, ಅಲ್ಲಿ ಸಹ ಮತ್ತೆ ಜೋರು ಮಳೆ. 7:15 ತನಕ ವೆಯ್ಟ್ ಮಾಡಿದ್ವಿ, ಮತ್ತು ರಿಟರ್ನ್ ಬಂದ್ವಿ. ಚಳಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಹೋಗುವಾಗ ಹೇಗೆ ಹೋಗಿದ್ದೆ, ಈಗ ಬರುವಾಗ ನೋಡಿ ವೇಸ್ಟ್ ಆಯಿತು ಅದು. ನಾನು ಹೇಳಿದ್ದೆ ಆಯಿತಾ ಅಪ್ಪನ ಹತ್ರ ಸಹ ಮತ್ತು ಗನ್ನಿ ಹತ್ರ, ಮಧ್ಯಾಹ್ನಕ್ಕೆ ಹೋಗುವ ಅಂತ. ಇವರಿಬ್ಬರು ಬೇಡ, ಸಂಜೆಗೆ ಹೋಗುವ, ಕೂಲಾಗಿರ್ತದೆ, ಮಧ್ಯಾಹ್ನ ಬಿಸಿಲು ಹಾಗೀಗೆ ಅಂತ ಹೇಳಿ ಆಚೆ ಹೋಗ್ಲಿಕ್ಕೂ ಆಗಲಿಲ್ಲ, ಎಂತ ಮಾಡಲಿಲ್ಲ, ಎಲ್ಲ ನಿಮ್ಮಿಂದಲೇ ಆದ್ದು. ಇವರ ಅಪ್ಪ ಜಾತ್ರೆ ಮುಗೀತಾ, ಒಳ್ಳೇದಿತ್ತಾ ಅಂತ ಕೇಳ್ತಿದ್ದಾರೆ ಈಗ.
ಕೋಣು ಕೊಡ್ತದೆ.